ರೈಟ್ ನಾವು ಡಾಕ್ಟರ್ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಅಂಡ್ ಮಂಜುನಾಥ್ ಅವರು ಡಾಕ್ಟರು, ಇದ್ರ ಜೊತೆ ತುಂಬಾ ಚೆನ್ನಾಗಿ ಸಾಂಗ್ಸ್ ಕೂಡ ಹಾಡ್ತಾರೆ. ಸರ್, ಇವತ್ತು ಯಾವ ಸಾಂಗ್ ಹಾಡ್ತೀರಾ, ಯಾರಿಗೋಸ್ಕರ ಡೆಡಿಕೇಟ್ ಮಾಡ್ತಿದ್ದೀರಾ?
ಹಲೋ ವಿವೇಕ್, ಆ, ಇವತ್ತು ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಅಂತ ಒಂದು ಹಾಡಿದೆ, ಒರಟ I love you ಮೂವಿದು, ರಾಜೇಶ್ ಕೃಷ್ಣನ್ ಅವರು ಹಾಡಿರೋದು, ಅದನ್ನು ಹಾಡ್ತೀನಿ.
ಹ್ಞೂ ಹ್ಞೂ ವೆರಿ ನೈಸ್. ವಾವ್. ಹಾಂ, ಓಕೆ, ಯಾರಿಗೋಸ್ಕರ ಡೆಡಿಕೇಟ್ ಮಾಡ್ತಿದ್ದೀರಾ?
ಆ, ಇನ್ಯಾರಿಗೆ, ನನ್ನ ವೈಫ್ಗೆ.
<laughs> ಅವ್ರ ಹೆಸರು ಮೆನ್ಷನ್ ಮಾಡಿಬಿಡಿ.
ನನ್ನ ವೈಫು Manjula ದೇವಿ ಅಂತ, ಬಟ್ ಕರೆಯೋದು ಕಾವ್ಯ ಅಂತ.
Okay, ವೆರಿ ನೈಸ್.
ಹ್ಮ್?
ಸೊ ಮಂಜುನಾಥ್ ಅವ್ರ ಕಡೆಯಿಂದ ಕಾವ್ಯ ಅವ್ರಿಗೋಸ್ಕರ ಈ ಒಂದು ಸೂಪರ್ ಹಿಟ್ ಸಾಂಗ್ ಅವ್ರ ವಾಯ್ಸಲ್ಲೇ ಸ್ಟಾರ್ಟ್ ಮಾಡಿ ಸರ್.
ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸಾನಿಟ್ಟು ನನ್ನ ಒಳಗಿಂದಾನೆ ನನ್ನ ಕದ್ದೋರ್ ಯಾರು? ಯಾರೋ ಗಾಳೀಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದಂಗೆದ್ದು ಎದ್ದು ಹೋದೋರ್ ಯಾರು? ಅವಳಾರೋ ಹುಡುಗಿ ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ, ಹತ್ತಿರ ಬರದೆ ದೂರನೂ ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ. ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸಾನಿಟ್ಟು ನನ್ನ ಒಳಗಿಂದಾನೆ ನನ್ನ ಕದ್ದೋರ್ ಯಾರು? ಯಾರೋ ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದಂಗೆದ್ದು ಎದ್ದು ಹೋದೋರ್ ಯಾರು? ಒಂದೊಂದು ಹುಡುಗಿರಲ್ಲೂ ನೂರು ನೂರು ಕನಸು ಉಂಟು, ಯಾರು ಎಲ್ಲೂ ಹೇಳೋದಿಲ್ಲ. ಹಾಗಂತ ಯಾರು ಕೂಡ ಪ್ರೀತಿ ಮಾಡೋದಿಲ್ಲ ಅಂತ ಎಂದು ಬಾಯಿ ಬಿಡೋದಿಲ್ಲ. ನನ್ನಂತ ಹುಡುಗರಿಗೆ ಪ್ರೇಮ ಗೀಮ ಅನ್ನೋದೆಲ್ಲ ಎಲ್ಲಿವರೆಗೂ ತಿಳಿದೇ ಇಲ್ಲ. ಎಲ್ಲಿಂದ ಬಂದ್ಲೋ ಇವಳು ತಿಳಿದು ತಿಳಿದು ತಿಳಿಯದಂಗೆ ಜೀವ ಹಿಂಡಿ ಕೊಲ್ತಾಳಲ್ಲ. ಇದು ಪ್ರೀತಿ ಅಲ್ಲ, ಪ್ರೇಮನೂ ಅಲ್ಲ, ಬರೀ ಸ್ನೇಹ ಅಲ್ಲ ಅಂತ ಹೇಳುತ್ತಿಲ್ಲ. ಅದೇನೋ ಒಳಗೆ ನನ್ನೊಳಗೊಳಗೆ ಅವಳಿಟ್ಟ ಹೆಜ್ಜೆನ ಮರೆಯೋದಿಲ್ಲ. ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸಾನಿಟ್ಟು ನನ್ನ ಒಳಗಿಂದಾನೆ ನನ್ನ ಕದ್ದೋರ್ಯಾರು? ಯಾರೋ ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದಂಗೆದ್ದು ಎದ್ದು ಹೋದೋರ್ಯಾರು? ಹೋದೋರ್ಯಾರು? ಹೋದೋರ್ಯಾರು?
Very nice Manjunath sir, thank you so much sir.
Thank you Vivek.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.